ನಮಸ್ಕಾರ, VIDYUTH VAANI YouTube ಚಾನಲ್ಗೆ ಸ್ವಾಗತ. ನಾನು ಮಹೇಶ್ ದಂಡು. ಹನ್ನೊಂದು ಕೆವಿ ವಿದ್ಯುತ್ಗೂ ಭಯಪಡದ ಕಾರ್ಮಿಕ ಅರಸೀಕೆರೆಯ ವಿಶೇಷ ವರದಿ ಇಲ್ಲಿದೆ ನೋಡಿ. ಅರಸೀಕೆರೆ ತಾಲೂಕಿನ ಕಸಬಾ ಹೋಬಳಿಯ ಮೈಸೂರು ರಸ್ತೆಗೆ ಹೊಂದಿಕೊಂಡಿರುವ ನಾರಾಯಣ ಘಟ್ಟಹಳ್ಳಿಯ ರಸ್ತೆ ಬದಿ ಹನ್ನೊಂದು ಕೆವಿ ವಿದ್ಯುತ್ ಮಾರ್ಗ ಮತ್ತು ಪರಿವರ್ತಕ ಕೇಂದ್ರದ ಒಂದು ಅಡಿ ಪಕ್ಕದಲ್ಲಿಯೇ ಖಾಸಗಿ ವ್ಯಕ್ತಿಗಳು ಸಿವಿಲ್ ಕಾಮಗಾರಿ ಕೈಗೊಂಡಿದ್ರು. ಓರ್ವ ಕಾರ್ಮಿಕ ಕಾಂಪೌಂಡ್ ನಿರ್ಮಾಣದಲ್ಲಿ ತೊಡಗಿದ್ದು ಎಲ್ಲರ ಗಮನ ಸೆಳೆದಿತ್ತು. ತನ್ನ ಮೇಲೆಯೇ ವಿದ್ಯುತ್ ಲೈನ್ ಇದ್ರೂ ಕೂಡ ಕೂಲಿ ಕಾರ್ಮಿಕ ಧೈರ್ಯದಿಂದ ಕೆಲಸ ಮಾಡ್ತಾ ಇದ್ದ. ಇದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಆದ್ರೆ ಈ ರೀತಿಯ ಕೆಲಸ ಮಾಡೋದು ಎಷ್ಟು ಸರಿ ಅಂತ ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಈಗಾಗಲೇ ಸರ್ಕಾರ ವಿದ್ಯುತ್ ಪ್ರಕರಣದಲ್ಲಿ ಸಾವನ್ನಪ್ಪಿದ ಕಾರ್ಮಿಕರಿಗೆ ಒಂದಿಷ್ಟು ಪರಿಹಾರವನ್ನ ಕೊಡ್ತಾ ಇದೆ. ಆದ್ರೆ ಖಾಸಗಿ ಕಾಮಗಾರಿಯ ಸಂದರ್ಭದಲ್ಲಿ ಮೃತಪಟ್ಟರೆ ಪರಿಹಾರ ಇದೆಯಾ? ಇಂಥವ್ರಿಗೆ ಪರಿಹಾರ ಕೊಡೋದು ಯಾರು ಅನ್ನುವ ಪ್ರಶ್ನೆ ಕೂಡ ಇದೆ. ಇದೇ ಸಂದರ್ಭದಲ್ಲಿ ಅಟ್ಲೀಸ್ಟ್ ಈಗಲಾದ್ರೂ ವಿದ್ಯುತ್ ಇಲಾಖೆಯ ಅಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕಾಗಿದೆ. ವಿದ್ಯುತ್ ನಿಯಮಾವಳಿ ಮತ್ತು ಅವಘಡಗಳ ಬಗ್ಗೆ ಜನರಲ್ಲಿ ಅರಿವನ್ನ ಮೂಡಿಸಬೇಕಾಗಿದೆ. ಇದು ಬಿಟ್ಟು ಒಬಿರಾಯನ ಕಾಲದ ಅಪಾಯ ಸೂಚಿಸುವ ಡೇಂಜರ್ ಬೋರ್ಡ್ ಬಿಟ್ಟು ಹೊಸ ರೀತಿಯಲ್ಲಿ ಜನರಿಗೆ ಅರಿವನ್ನ ಮೂಡಿಸಬೇಕಿದೆ. ಇದಾಗಿದೆ ಇಂದಿನ ಸುದ್ದಿ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ VIDYUTH VAANI YouTube channel.